ನಾವು ನಂದಗಾಂವ್ದವ್ರಿ. ಒಂದು ಹತ್ತು ಹದಿನೈದು ಸಾವಿರ ಹತ್ತು ಸಾವಿರ ರೂಪಾಯಿ ಮಾಲ್ ತಂದೀವಿ ರೀ. ಎಲ್ಲ ಪೂರ್ತಿ ಭರ್ಪೂರ್ ಖಾಲಿ ಆಗಿದೆ ನಮ್ದು. ಇದೇ ರೀತಿ ಯಾವತ್ತು ಸಂತೆ ಸರಿಯಾಗಿ ನಡಿಬೇಕಂತಂದು ತಮ್ಮಲ್ಲಿ ವಿನಂತಿ ಪೂರ್ವಕ ಧನ್ಯವಾದಗಳು. ರಾಜು ಬರ್ಮು ಹಾದಿಮನಿ ರೀ. ಹಾಂ.
ಸಂತೆ ಕೂಡಿದ್ದಕ್ಕಾಗಿ ಎಲ್ಲರಿಗೂ ಅನುಕೂಲ ಆಗೈತಿ. ನಾವು ಅಥಣಿ ಹೋಗ್ಬೇಕಾಗಿತ್ತು ಎಂಟು ಹತ್ತು ಕಿಲೋಮೀಟ್ರ. ಇವತ್ತಿನ ದಿವಸ ಇಲ್ಲೇ ಸಂತೆ ಕೂಡಿ ನಮ್ಮ ಹಿರಿಯರು ಅನುಕೂಲ ಮಾಡಿಕೊಟ್ಟಾರು ಪಂಚಾಯತಿ ಅವರು ಅಂತ ಹೇಳಿ ನಮಗೆಲ್ಲ ಖುಷಿ ಆಗೈತಿ. ನಾವೆಲ್ಲ ಬಜ್ಜಿ ಮಾಡ್ತಾ ಇದ್ದೇವೆ, ಮಂದಿ ಎಲ್ಲ ತಗೋತಾ ಇದ್ದಾರೆ, ಚಲೋ ವ್ಯವಹಾರ ನಡ್ತಾ ಇದೆ.
ಚಲೋ ಐತ್ರಿ, ಆದ್ರೆ ಇನ್ನೂ ಜನ ಕೂಡ್ಬೇಕ್ರಿ. ಚಲೋ ನಡದ ಸಂತ್ರಿ, ಅದೇ ಜಾಸ್ತಿ ಮಂದಿ ಬರ್ಲಾಕತ್ತೈತ್ರಿ. ವಾರ ವಾರ ಹೆಂಗ ನಡ್ಕೋತ ಹೋಗ್ತದ ಸಂತೆ ಚಲೋ ಆಕತ್ರಿ. ಮುರುಗಪ್ಪ ಲಕ್ಷ್ಮಣ್ ಗೊಂದಳಿ, ನಂದಗಾಂವ್ ರೀ.
ಮಟೀರಿಯಲ್ ಎಷ್ಟು ತಂದ್ರಿ?
ಮಟ್ರಲ್ಲಿ ಹತ್ತು ಸಾವಿರ ರೂಪಾಯಿ ಬದುಕು ಹಾಕಿದ್ವಿ ರೀ, ಎಂಟು ಸಾವಿರ ರೂಪಾಯಿ ಆಗೈತ್ರಿ. ಏನ ಬದುಕು ಉಳ್ದೈತ್ರಿ ಇನ್ನೊಂದು ಎರಡು ಸಾವಿರ.
ಅಥಣಿ ತಾಲೂಕಿನ ಕಟಗೇರಿ ಗ್ರಾಮದಲ್ಲಿ ಮಂಗಳವಾರ ದಿನಾಂಕ ಎಂಟು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಇವತ್ತು ಗ್ರಾಮ ಪಂಚಾಯತಿ ವತಿಯಿಂದ ಸಂತೆಯನ್ನು, ವಾರದ ಸಂತೆಯನ್ನು ಪ್ರಾರಂಭ ಮಾಡಲಿಕ್ಕೆ ಮೊನ್ನೆ ಗ್ರಾಮ ಪಂಚಾಯತಿಯ ಒಂದು ಸಾಮಾನ್ಯ ಸಭೆಯಲ್ಲಿ ಠರಾವನ್ನು ಪಾಸ್ ಮಾಡಿ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಾವಿವತ್ತು ಸಂತೆಯನ್ನು ಕೂಡಿಸಿದ್ವಿ. ಒಳ್ಳೆಯ ರೀತಿಯಾದಂಥ ಸಂತೆ ಇವತ್ತು ಪ್ರಾರಂಭವಾಗಿದೆ. ನಾವು ಇದರ ಈ ಸಂತೆಯನ್ನು ಪ್ರಾರಂಭ ಮಾಡುವಂಥ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಕಳೆದ ಎರಡು ಮೂರು ವರ್ಷಗಳ ಹಿಂದೆನೇ ಇದರೊಂದು ಪ್ಲ್ಯಾನ್ ಇತ್ತು. ಯಾಕಂದ್ರೆ ಕೊರೋನಾ ನಂತರದೊಳಗೆ ನಾವು ನಮ್ಮೂರೊಳಗಿನ ಒಂದು ಸಂತೆಯನ್ನು ಕೂಡಿಸೋದ್ರಿಂದ ನಮ್ಮ ಏನು ರೈತಾಪಿ ವರ್ಗದ ಜನ ಅದಾರ ಮತ್ತು ಕೂಲಿ ಕಾರ್ಮಿಕ ಜನ ಅದಾರ, ಅವರೆಲ್ಲರೂ ಕೂಡ ಇಲ್ಲಿ ಟೈಮನ್ನು ಉಳಿತೈತಿ. ಯಾಕಂದ್ರೆ ದುಡಿಯೋದಕ್ಕೆ ಟೈಮು ಉಳಿತೈತಿ ಮತ್ತು ಅವ್ರಿಗೆ ಹೆಣ್ಮಕ್ಳು ಇಲ್ಲಿ ಸಂತೆ ಮಾಡೋದ್ರಿಂದ ಅವರಿಗೆ ಏನಂತಂದ್ರೆ ಆರ್ಥಿಕವಾಗಿ ಕೂಡ ಅವ್ರಿಗೆ ಅನುಕೂಲ ಆಕತಿ ಅನ್ನುವಂಥ ದೃಷ್ಟಿ ಇಟ್ಕೊಂಡು ನಾವಿಲ್ಲಿ ಮಾಡಿದ್ದೀವಿ. ಇದರಿಂದ ಏನಾಕೈತಪ್ಪ ಅಂದ್ರೆ, ಹೋಲ್ಸೇಲ್ ವ್ಯಾಪಾರಸ್ಥರು ನಮ್ಮೂರಿಗೆ ಬರೋದ್ರಿಂದ ನಮ್ಮೂರಿನ ರೈತರು ತಮ್ಮ ತೋಟಪಟ್ಟಿ ಒಳಗಿರ್ತಕ್ಕಂತಹ ಒಂದು ಉಳಿದಿರ್ತಕ್ಕಂತಹ ಭೂಮಿ ಒಳಗೆ ಕಾಯಿಪಲ್ಯವನ್ನು ಮಾಡೋದ್ರಿಂದ ಹೋಲ್ಸೇಲ್ ವ್ಯಾಪಾರಿಗಳು ಅದನ್ನು ಖರೀದಿ ಮಾಡೋದ್ರಿಂದ ನಮ್ಮ ಜನಕ್ಕೂ ಕೂಡ ಆರ್ಥಿಕವಾಗಿ ಲಾಭ ಆಕತಿ ಮತ್ತು ಗ್ರಾಹಕರಿಗೆ ಕೂಡ ಇಲ್ಲಿ ಬಂದಿರತಕ್ಕಂಥ ವ್ಯಾಪಾರಸ್ಥರಿಗೆ ಕೂಡ ಇದು ಸೆಂಟರ್ ಪ್ಲೇಸ್ ಅದ. ಯಾಕಂದ್ರೆ ಕಟಗೇರಿ ಗ್ರಾಮ ಪಂಚಾಯತ್ ಇರೋದ್ರಿಂದ ನೆರೆಯ ದವದಬಟ್ಟಿ ಆಗಿರ್ಬೋದು ಅಥವಾ ಬುರ್ಲಟ್ಟಿ ಆಗಿರ್ಬೋದು, ಕಟಗೇರಿ ಗ್ರಾಮದ ಎಲ್ಲರೂ ಸೇರಿ ಇಲ್ಲಿ ಅನುಕೂಲ ಆಕತಿ ಅನ್ನುವಂಥ ದೃಷ್ಟಿಯೊಳಗೆ ಬಹಳ ದಿನಗಳ ಒಂದು ಕನಸಿತ್ತು. ಈ ಕನಸ ಇವತ್ತು ಈಡೇರ್ತಕ್ಕಂಥದ್ದೈತಿ. ಬಹಳ ಸಂತೋಷ ಆಗೈತಿ. ಎಲ್ಲಾ ಗ್ರಾಹಕರು ಕೂಡ ಬಹಳ ಖುಷಿಯಾಗಿದಾರ. ಊರಿನ ಎಲ್ಲ ಹಿರಿಯರು ಕೂಡ ಖುಷಿಯಾಗಿದ್ದಾರೆ. ಎಲ್ಲ ಗ್ರಾಮದ ಎಲ್ಲರೂ ಕೂಡ ಇಲ್ಲಿ ಬಹಳ ಖುಷಿಯಿಂದ ಇವತ್ತಿನ ದಿವಸ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಆ ಏನು ಕಟಗೇರಿ ಗ್ರಾಮದ ಹಿರಿಯರು ಆ ಏನು ಇವತ್ತಿನ ದಿವಸ ಉದ್ಘಾಟನೆ ಮಾಡುವುದರ ಜೊತೆಗೆ ಇವತ್ತಿನ ವ್ಯಾಪಾರ ಅತ್ಯಂತ ಯಶಸ್ವಿಯಾಗಿ ಆಗೈತಿ ಅನ್ನುವಂಥದ್ದು ನೋಡ್ತಾ ಇದ್ವಿ. ಈ ಒಂದು ಕಾರ್ಯಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಶ್ರೀ ಗುರುಪಾದ್ ಪರಪ್ಪ ಸೌದಿ ಅವರು ಮತ್ತು ಹಿರಿಯರಾಗಿರ್ತಕ್ಕಂತಹ ಶ್ರೀ ಅಶೋಕ್ ಮಗ್ದುಮ್ ಸಾವ್ಕರ್ ಅವರು ಮತ್ತು ಊರಿನ ಎಲ್ಲ ಹಿರಿಯರು, ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ಸಂಘಟನೆಯವರು ಕೂಡ ಇದಕ್ಕೆ ಕೈಜೋಡಿಸುವುದರ ಜೊತೆಗೆ ಈ ಒಂದು ಸಂತೆಯನ್ನ ಪ್ರಾರಂಭ ಮಾಡೋದಕ್ಕೆ ತಾವೆಲ್ಲರೂ ಕೂಡ ಇಲ್ಲಿ ಅಣಿಯಾಗಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದೀನಿ.
ಇರ್ಫಾನ್ ನಮ್ಮ ಹೆಸರು ಇರ್ಫಾನ್ ರೀ. ಇನ್ನು ಸಂತಿ ಕೂಡೈತಿ, ಇನ್ನೂ ಒಂದು ಜರ ಹೆಚ್ಚು ಕೂಡಿತಂದ್ರೆ ಎಲ್ಲರಿಗೂ ಚಲೋ ಆಗ್ತೈತಿ.
ಅಷ್ಟರಲ್ಲಿ ಇದೊಂದು ಹೊಸತನ ಅನಿಸ್ಬೋದು. ಆದರೆ ಇದು ಪ್ರತಿ ಅಂದರೆ ಎಂಟು ವರ್ಷದಿಂದ ಕಟಗೇರಿ ಕನಸಾಗಿತ್ತು. ಪ್ರತಿ ಹಳ್ಳಿಗಳಲ್ಲಿ ಸಂತೆ ಏರ್ಪಡ್ತಿತ್ತು, ಆದರೆ ಕಟಗೇರಿಯಲ್ಲಿ ಮಾತ್ರ ಇದ್ದಿದ್ದಿಲ್ಲ. ಅದರಿಂದ ಈ ವಾರ ಕಟಗೇರಿಯಲ್ಲಿ ಸಂತೆ ಕೂಡಿಸೋದ್ರಿಂದ ಗ್ರಾಮಸ್ಥರು ಮತ್ತು ಪಂಚಾಯತಿಯವರು ಭಾಳ ಶ್ರಮ ಪಟ್ಟಾರ. ಅದರ ಅದರಿಂದ ವ್ಯಾಪಾರಸ್ಥರು ಭಾಳ ಬಂದಾರ. ಆದ್ರೆ ಮಳೆ ಅಡಚಣೆಯಿಂದ ಒಂದು ಸ್ವಲ್ಪ ಲೇಟ್ ಆಯಿತು. ಪ್ರತಿ ವಾರ ಹಿಂಗೆ ಕೂಡಿದ್ರೆ ಪ್ರತಿ ಮನೆ ಮನೆಯಿಂದ ತೋಟದ ಪಟ್ಟಿಯಿಂದ ಎಲ್ಲ ಜನ ಬಂದು ಒಳ್ಳೆ ವ್ಯಾಪಾರ ಮಾಡ್ರಂದ್ರೆ ಕಟಗೇರಿ ಸಂತೆ ಸಕ್ಸಸ್ ಆಗುತ್ತೆ. ಅದ್ರ ಬಗ್ಗೆ ಯಾವುದೂ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಎಲ್ಲ ಗ್ರಾಮಸ್ಥರು ಒಕ್- ಒಗ್ಗೂಡಿ ಇನ್ನೊಂದು ಸ್ವಲ್ಪ ವ- ಒಳಗಡೆ ಇರುವ ವಾಹನಗಳನ್ನ ಹೊರಗಡೆ ಹಾಕಿ ವ್ಯಾಪಾರಸ್ಥರಿಗೆ ಕುಳಿತುಕೊಳ್ಳುವ ಅವಕಾಶ ಕೊಟ್ರೆ ಇನ್ನೂ ಜಾಸ್ತಿ ಜನ ಬರುತ್ತೆ. ಅದರಿಂದ ಗ್ರಾಮಸ್ಥರು ತಿಳಿದುಕೊಂಡು ಪಂಚಾಯತಿಯವರು ಮುಂದಿನ ಸಂತೆ ವೇಳೆಗೆ ಒಳಗಿನ ವಾಹನಗಳನ್ನು ಹೊರಗಡೆ ಇರಿಸಿ ಸ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುವುದು ಇಷ್ಟೇ.
ಅನುಕೂಲ ಆಗೈತಿ, ಊರಾಗ ಅನುಕೂಲ ಆಗೈತಿ.
ವಾರ ವಾರ ಬರ್ತೀರಿ?
ವಾರ ಬರ್ತೀರಿ.
ಈ ಈ ವಾರ ಏನೇನು ಸಂತಿ ಖರೀದಿ ಮಾಡಿರಿ?
ಈ ವಾರ ಗಾಂಧಿ, ಕೊಬ್ಬರಿ ಎಣ್ಣೆ, ಸಂತಿ.
ಟೊಮೆಟೊ, ಮೋಕನಿ ಕಾಳ್ರಿ, ಗಾಂಧಿನಿ ಬಜಿ ಒಯ್ಯಾಕ ಬಂದಾರ್ರಿ.
ಸಂತಿ ಚಲೋ ಐತ್ರಿ, ಸಂತಿ ಚಲೋ ಐತಿ, ಏ ವ್ಯಾಪಾರ ಆಗತೈತಿ. ವಾರ ವಾರ ಏನೈತ್ರಿ ಬರಾಕ್ ಸಾಧ್ಯ ಇದೆ, ಬರ್ತೀವ್ರಿ ವಾರ ವಾರ. ಬಜ್ಜಿನೂ ಚಲೋ ಐತಿ, ಕ್ವಾಲಿಟಿ ಚಲೋ ಐತಿ, ಏಕ್ ನಂಬರ್ ಹಿಟ್ಟು ಹಾಕ್ತಿವಿ, ಚಲೋ ಎಣ್ಣೆ ಹಾಕ್ತಿವಿ, ಆಯ್ತು ವ್ಯಾಪಾರ ಆಕೈತಿ. ಹಸನ್ ತುಂಬ್ಕಂಡಿ.
ಗ್ರಾಮದಲ್ಲಿ ಮಂಗಳವಾರ ಸಂತೆ ಶುರುವಾಗಿರುತ್ತದೆ. ಎಲ್ಲರೂ ಬರಬೇಕಾಗಿ ವಿನಂತಿ. ಆ?